ಹಲೋ ನಮಸ್ಕಾರ, ಇನ್ನೊಂದು ಹೊಸ ಹೊಸ ಬೆಳೆಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada, ಇನ್ನೊಂದು ವಿಡಿಯೋಗೆ ಸ್ವಾಗತ ಗೈಸ್. ಸೊ ಫೈನಲಿ ಆಗಿ ನಾವು ಇಂದು ನಿಮಗೆ ಒಂದು ಲಿವರಿ ರಿಲೀಸ್ ಮಾಡ್ತಾ ಇದ್ದೀವಿ ಗೈಸ್. ನೀವು ತಮ್ನೇಲ್ ಮತ್ತು ಟೀಟೇಲ್ ನೋಡಿ ಗೊತ್ತಾ ಇರ್ಬೋದು. ನಿನ್ನೆ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ನಾನು ಹೇಳಿದ್ದೇನೆ, ಪೋಸ್ಟ್ ಹಾಕಿದ್ದೀನಿ, ನಾಳೆ ಬೆಳಗ್ಗೆ 7:30 ಗಂಟೆಗೆ ಲಿವರಿ ರಿಲೀಸ್ ಮಾಡ್ತೀನಿ ಅಂತ. ಫೈನಲಿ ಆಗಿ ಇವತ್ತು ನಾನು ಈ ಲಿವರಿಯ ರಿಲೀಸ್ ಮಾಡ್ತಾ ಇದ್ದೀನಿ, ಒಂದು KSRTC front ಡೋರಿಗೆ ಯೂಸ್ ಆಗುವಂಥದ್ದು. ಸೊ ನೋಡ್ತಾ ಇದ್ದೀರಲ್ಲ, ರಿವ್ಯೂನು ಮಾಡೋಣ ಮತ್ತು ಹೇಗೆ ಡೌನ್ಲೋಡ್ ಮಾಡೋದು ಗೊತ್ತಿಲ್ಲ ಅಂತೀರಾ. ಸೊ ಡೌನ್ಲೋಡ್ ಮಾಡೋದು ಈಸಿ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು. ಸೊ ಗೈಸ್, ಇದು ನನ್ನ ಎರಡನೇ ಲಿವರಿ ಅಂದ್ಕೊಳ್ಬೋದು. ಮೊನ್ನೆ ಒಂದು ಲಿವರಿ ರಿಲೀಸ್ ಮಾಡಿದ್ದೆ, ಅದು ಯಾವುದಂದರೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ. ಸೊ ಇದು ನನ್ನ ಎರಡನೇ ಲಿವರಿ. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ಬನ್ನಿ ಗೈಸ್ ರಿವ್ಯೂ ಮಾಡೋಣ. ಸೊ ಈ ಲಿವರಿ ಬಂದುಬಿಟ್ಟು ನಿಮಗೆ ಗವಿನಾಡು ಎಕ್ಸ್ಪ್ರೆಸ್ ಅಂತ. ಸೊ ನೀವು ಎಲ್ಲ ನೋಡಿರ್ತೀರ ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ. ಸೊ ನಿಮಗೆ ಫ್ರಂಟಲ್ಲಿ ನೋಡ್ತಾ ಇರ್ಬೋದು ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದೀನಿ ಡಿಸೈನ್ ಆಗಿ. ಸೊ ಇಲ್ಲಿ ನಿಮಗೆ ಇಲ್ಲಿ ಕರ್ನಾಟಕ ಧ್ವಜ ಮತ್ತು ಇಲ್ಲಿ ದೀಪಗಳು ಕಂಡು ಬರ್ತವೆ. ಮತ್ತು ಇಲ್ಲಿ ನಿಮಗೆ ಸೊ ಕಿಂಗ್ ಮೇಕರ್ ಅಂತ ಒಂದು ಲೋಗೋ ಕೂಡ ಹಚ್ಚಿದ್ದೀನಿ, ಅದು ಸರಿಯಾಗಿ ಕುಂತಿಲ್ಲ, ಸೊ ಕ್ಷಮಿಸಬಹುದು ಏನಾದರೂ ತಪ್ಪಾದರೆ. ಸೊ ಇಲ್ಲಿ ನಿಮಗೆ ಗವಿನಾಡು ಅಂತ ಇದೆ, ಮತ್ತು ಇಲ್ಲಿ ರೂಟ್ ಬಂದುಬಿಟ್ಟು ಕೊಪ್ಪಳ ಮತ್ತು ಗಂಗಾವತಿ ಮತ್ತು ರಾಯಚೂರು ಮತ್ತು ಮಾನ್ವಿ ಅಂತ ಇದೆ. ಸೊ ವಾಯ ಬಂದುಬಿಟ್ಟು ಆ ಥರ ಇದೆ. ಸೊ ಇಲ್ಲಿ ಎಕ್ಸ್ಪ್ರೆಸ್ ಅಂತ ಇದೆ, ಮತ್ತು ಇಲ್ಲಿ ಕೆಳಗಡೆ ರಾಯಚೂರು ವಿಭಾಗ ಅಂತ ಇದೆ. ಸೊ ರಿಜಿಸ್ಟ್ರೇಷನ್ ನಂಬರ್ ನೋಡ್ತಾ ಇರ್ಬೋದು, KA 36 F 1617 ಅಂತ ಇಲ್ಲಿ ನಿಮಗೆ ಆ್ಯರೋ ಕೂಡ ಕಾಣಿಸ್ತವೆ. ಸೊ ಸಿಂಪಲ್ ಆಗಿದೆ ಬಸ್, ನೋಡ್ತಾ ಇರ್ಬೋದು, ಒಳ್ಳೆ ರಿಯಲಿಸ್ಟಿಕ್ ಆಗಿದೆ ಅದನ್ನು ಕೂಡ. ಸೊ ಮತ್ತು ಈ ಕಡೆ ನೋಡೋಣ ಬನ್ನಿ ಲೆಫ್ಟ್ ಸೈಡಲ್ಲಿ. ಸೊ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ಕೂಡ ನಿಮಗೆ ಇಲ್ಲಿ ಕುದುರೆ ಲೋಗೋ ಕೂಡ ಕಂಡು ಬರ್ತವೆ. ಗ್ಲಾಸ್ನಲ್ಲಿ ನಿಮಗೆ ವೈಟ್ ಕಲರ್ ಕುದುರೆ ಮತ್ತು ಇಲ್ಲಿ ಗುಲಾಬಿ ಹೂಗಳು ಕೂಡ ಜಾಯಿಂಟ್ ಆಗಿ ಎರಡು ಇದ್ದಾವೆ, ನೋಡ್ತಾ ಇದ್ದೀರಲ್ಲ. ಸೊ ಅದು ಥರ ಇದ್ದಾವೆ. ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ಒಳ್ಳೆ ರಿಯಲಿಸ್ಟಿಕ್ ಆಗುವಂಥ ಮಾಡಿದ್ದೇನೆ. ನನ್ನ ಎರಡನೇ ವಿಡಿಯೋ ಅಂದ್ಕೊಳ್ಬೋದು ಲಿವರಿ ಮಾಡಿದ್ದು. ಸೊ ಎಲ್ಲ ಕೂಡ ಇದೇ ಥರ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲಿ KA 36 ಮತ್ತು F67 ಅಂತ ಇದೆ. ಸೊ ಮತ್ತು ಹಿಂದ್ಗಡೆ ನೋಡೋಣ ಬನ್ನಿ ಗೈಸ್. ಸೊ ನೋಡ್ತಾ ಇದ್ರಲ್ಲ, ಟ್ರಾಫಿಕ್ನೂ ಇದೆ. ಮತ್ತು ಇಲ್ಲಿ ಹಿಂದ್ಗಡೆ ನೋಡ್ತಾ ಇರ್ಬೋದು ಗೈಸ್, ಇಲ್ಲಿ KKRTC ಮತ್ತು ನಿಮಗೆ ಕೆಳಗಡೆ ಸ್ಕ್ರೋಲ್ ಕೆಳಗಡೆ ಬನ್ನಿ, ಕೆಳಗಡೆ ನೋಡೋಣ ಬನ್ನಿ ಗೈಸ್. ಇಲ್ಲಿ ನೋಡ್ತಾ ಇರ್ಬೋದು, ವೇಟ್ ಮಾಡಿ. ಸೊ ಇಲ್ಲಿ ಚಿನ್ನದ ನಾಡು ಅಂತ ಇದೆ, ಮತ್ತು ಚಿನ್ನದ ನಾಡು ಮತ್ತು ಇಲ್ಲಿ ಲೋಗೋ ನಿಮ್ಗೆ ಕಂಡು ಬರ್ತಾವೆ. ಸೊ ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಇದೆ ಇಲ್ಲೂ ಕೂಡ. ಮತ್ತು ಇದು ಚಿನ್ನದ ನಾಡು ಎಕ್ಸ್ಪ್ರೆಸ್, ಮತ್ತು ಇಲ್ಲಿ ತಡೆ ರಹಿತ ಗಂಗಾವತಿ, ಕೊಪ್ಪಳ, ಸಿಂಧನೂರು, ಮಾನ್ವಿ, ರಾಯಚೂರು ಅಂತ ಇದೆ. ಸೊ ಇಲ್ಲಿ ನಿಲ್ಲಿಸಿ ಅಂತ ಇದೆ. ಸೊ ಈ ಪಟ್ಟೆ ನಾನೇ ಹಚ್ಚಿದ್ದೀನಿ ಫ್ರೆಂಡ್ಸ್, ಈ ಥರ ಎಡಿಟ್ ಮಾಡಿದ್ದೀನಿ, ನೋಡ್ತಾ ಇದ್ದೀರಲ್ಲ, ಒಳ್ಳೆ ಬೆಸ್ಟ್ ಅನ್ಕೊಳ್ಬೋದು, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥದ್ದು. ಸೊ ಮತ್ತು ರೈಟ್ ಸೈಡಲ್ಲಿ ನೋಡೋ ಬನ್ನಿ ಫ್ರೆಂಡ್ಸ್, ರೈಟ್ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ರೈಟ್ ಸೈಡಲ್ಲೂ ನಿಮಗೆ ಒಳ್ಳೆ ಬೆಸ್ಟ್ ಅಂದ್ಕೊಳ್ಬೋದು. ಅದೇ ಥರ ಲೆಫ್ಟ್ ಸೈಡಲ್ಲಿ ಹೇಗಿದೆ ಅದೇ ಥರ ಇದೆ. ಸೊ ಇದು ರಿಲೀಸ್ ಆಗಿದೆ ಇಲ್ಲ ಅಂತ ಇರ್ಬೋದು, ರಿಲೀಸ್ ಆಗಿದೆ ಗೈಸ್. ಲಿಂಕ್ ಹಾಕಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ.
ಸೊ ನೀವು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಮತ್ತು ಈ ವಿಡಿಯೋದಲ್ಲಿ ಪಾಸ್ವರ್ಡ್ ಕೂಡ ಇರುತ್ತೆ, ಪಾಸ್ವರ್ಡ್ನು ಕೂಡ ನಾನು ಈ ವಿಡಿಯೋದಲ್ಲಿ ಇರುತ್ತೆ. ಸ್ಕಿಪ್ ಮಾಡಬೇಡಿ ಗೈಸ್, ಸ್ಕಿಪ್ ಮಾಡಿದ್ರೆ ಇವಾಗ ಪಾಸ್ವರ್ಡ್ ಹಾಕ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಸೊ ನೋಡಿ, ಸೊ ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತಿದೆ. ಈ ಥರ ನಿಮಗೆ ಈ ಥರ ಸುತ್ತಾಕಿ ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ. ಸೊ ಇದು ಬಸ್ ಯಾವುದು ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಬಸ್ ಬಂದುಬಿಟ್ಟು KSRTC front door ಇದೆ ಗೈಸ್, ನೋಡ್ತಾ ಇದ್ದೀರಲ್ಲ, ಫ್ರಂಟ್ ಡೋರ್ ಇದೆ. ಸೊ ಇದು ಎಲ್ಲ ಈ ಬಸ್ಗೆ ಯೂಸ್ ಆಗುತ್ತೆ. ಇದನ್ನು ಕೂಡ ಬಸ್ ಲಿಂಕ್ ಇರುತ್ತೆ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಬಸ್ ಡೌನ್ಲೋಡ್ ಮಾಡ್ಕೊಳ್ಬೇಕು. ಡೌನ್ಲೋಡ್ ಮಾಡ್ಕೊಂಡು ಲಿವರಿ ಡೌನ್ಲೋಡ್ ಮಾಡ್ಕೊಂಡು ಈ ಥರ ಅಪ್ಲೈ ಮಾಡಿದರೆ ನಿಮಗೆ ಈ ಬಸ್ಸು ಬಂದುಬಿಡುತ್ತೆ ಗೈಸ್. ಸೊ ಇವತ್ತು ವಿಡಿಯೋನ ಇದಾಗಿತ್ತು ಗೈಸ್. ನೀವು ಒಂದು ಪ್ರಯತ್ನ ತುಂಬ ದೊಡ್ಡದಿದೆ, ಲೈಕ್ ಮಾಡಿ, ಚಾನಲ್ಲಿ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹೇಗಿದೆ ಅಂತ ಲಿವರಿ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಯಾವ ಲಿವರಿ ಮಾಡಬೇಕಂತ ನಮಗೆ ಕಮೆಂಟ್ ಮಾಡಿದರೆ ನಾವು ಕೂಡ ಲಿವರಿ ಮಾಡ್ತೀವಿ ಗೈಸ್. ನೋಡ್ತಾ ಇದ್ದೀರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ ಗೈಸ್, ನೋಡ್ತಾ ಇದ್ದೀರಲ್ಲ. ಸೊ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ನಮ್ಮ ಎಲ್ಲ ಕನ್ನಡದ ಬಸ್ ಯೂಟ್ಯೂಬರು ಕೂಡ ಸಪೋರ್ಟ್ ನೀಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.